ನನ್ನ ಹೆಸರು ಪ್ರಮೀಳಾ ಅಂತ. ನಾನು ಸ್ಟಾಫ್ ನರ್ಸಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಈಗ ಇಂಡಿಯನ್ ಪಾಪ್ಯುಲೇಷನ್ ಪ್ರಾಜೆಕ್ಟ್ ಏಯ್ತ್ ಏಯ್ತಲ್ಲಿ ನಮ್ಮಲ್ಲಿ ಡಾಕ್ಟರ್ಸ್ ಇದ್ದಾರೆ, ಸ್ಟಾಫ್ ನರ್ಸಸ್ ಇದ್ದಾರೆ, ಲ್ಯಾಬ್ ಟೆಕ್ನಿಷಿಯನ್ಸ್ ಇದ್ದಾರೆ, ಡ್ರೈವರ್ಸ್ ಇದ್ದಾರೆ ಮತ್ತು ಪಿಯೂನ್ಸ್ ಇದ್ದಾರೆ. ಇವರೆಲ್ಲರೂ ಸೇರಿ hundred and fifty six members ನಾವು ವರ್ಕ್ ಮಾಡ್ತಾ ಇದ್ದೀವಿ. ಸೊ ಆ್ಯಸ್ ಆಫ್ ಈಗ ಲಾಯರ್ ಸರ್ ಹೇಳಿದ ಹೇಳಿದಾಗೆ ಈಗ ಸುಮಾರು ಜನ ಡ್ರೈವರ್ಸು ಮತ್ತು ಡಾಕ್ಟರ್ಸು ಮತ್ತು ಸ್ಟಾಫ್ ನರ್ಸಸ್ಸು ಮತ್ತು ಪಿಯೂನ್ಸ್ಗಳು ಸುಮಾರು ಜನ ಅವರು ರಿಟೈರ್ಮೆಂಟ್ ಆಗೋಗಿದೆ. ಮತ್ತು ಈಗ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಬಂದರೆ ಅದರಲ್ಲೂ ಆಲ್ಮೋಸ್ಟ್ ಸುಮಾರು ಒಂದು ಟ್ವೆಂಟಿ ಥರ್ಟಿ ಪರ್ಸೆಂಟು ಎಲ್ಲರೂ ಸುಮಾರು ಜನ ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ. ಸೊ ನಾವು ಅದನ್ನು ನಾವು ಕೇಳ್ಕೊಳ್ತಾ ಇರೋದು, ನಾವು I P P ಏಯ್ತಲ್ಲಿ ನಾವು ಜಾಯ್ನ್ ಆದಾಗಿಂದ two thousand six seven eight ಅದರಲ್ಲೆಲ್ಲ ನಾವು join nineteen ninety ಹಾಂ six ninety seven ninety ಏಯ್ಟಿಂದ so two thousand ಟೂವರೆಗೆ ನಮಗೆ ಏನು ಯಾವ ಒಂದು ಸೌಲಭ್ಯಗಳನ್ನು, ಅಂದರೆ ನಮ್ಮದು ಸರ್ವಿಸ್ ಆಗಲಿ ಮತ್ತು ಇನ್ಕ್ರಿಮೆಂಟ್ ಆಗಲಿ, ಅರಿಯರ್ಸ್ ಆಗಲಿ, ಸೊ ಅದೆಲ್ಲ ಏನು ನಮಗೆ ಬೆನಿಫಿಟ್ಸ್ ಬರುತ್ತೆ ಅದನ್ನು ನಮಗೆ ಮಾಡಿ ಮಾಡಿಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ನನ್ನ ಹೆಸರು ಡಾಲಿ ಥಾಮಸ್ ಅಂತ ಹೇಳ್ಬಿಟ್ಟು. ನಾವು I P P ಏಯ್ಟಲ್ಲಿ ಎರಡು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಜಾಯಿನ್ ಆಗಿದ್ದೀವಿ. ಬಟ್ ಸಾವಿರದ ಒಂಬೈನೂರ ತೊಂಬತ್ತಾರಿಂದ ಎರಡು ಸಾವಿರ ಎರಡು ಸಾವಿರದ ಎರಡರವರೆಗೂ ನಮ್ಮನ್ನು ಪರ್ಮನೆಂಟ್ ಮಾಡಲಿಲ್ಲ. ಬರೀ ನಾವು ಎರಡು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿಗೆ ಕೆಲಸ ಮಾಡಿದ್ದೀವಿ ಅವಾಗ. ಅವಾಗಿಂದನೂ ಒಂದೇ ಬೇಸಿಕ್ ಸ್ಕೇಲೇ ನಮಗೆ ಇದ್ದಿದ್ದು. ಬಟ್ ಆಮೇಲೆ ಪರ್ಮನೆಂಟ್ ಮಾಡಿದ್ಮೇಲೆ ನಮಗೆ ಸ್ಟೇಟ್ ಗೌರ್ಮೆಂಟ್ ಸ್ಯಾಲ್ರಿ ಏನಿದೆಯೋ ಅದನ್ನು ಕೊಟ್ಟರು. ಬಟ್ ನಾವು ಕೇಳ್ಕೊಳ್ಳೋದು ಏನಂದರೆ, ಅವಾಗ ಅಂದರೆ ನಮಗೆ ಬಾಣಂತಿ ಇದು ಭತ್ಯೆನೂ ಇರಲಿಲ್ಲ ನಮಗೆ. ನಾವು ಅವಾಗೆಲ್ಲ ತುಂಬ ಕಷ್ಟಪಟ್ಟಿದ್ದೀವಿ. ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಕೇಳೋದೇನಂತ ಹೇಳಿದ್ರೆ, ನಮಗೆ ಒಂದು ಸಹಾಯ ಮಾಡಿಕೊಡಿ, ನಮ್ಮನ್ನು ಎಲ್ಲರ ಥರನೂ ನಮ್ಮನ್ನು ಟ್ರೀಟ್ ಮಾಡಿ, ನೈಂಟಿ ಸಿಕ್ಸಿಂದನೂ ನಮ್ಮನ್ನು ಪರ್ಮನೆಂಟ್ ಮಾಡಿ, ನಮಗೆ ಬೇಕಾಗಿರೋ ಎಲ್ಲ ಸೌಲಭ್ಯನೂ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಕೋವಿಡ್ ಟೈಮಲ್ಲಿ.